ಹಲೋ ನೋಡಿ ಫ್ರೆಂಡ್ಸ್, ಇವತ್ತು ನಾನು ಬೆಸಿಕ್ ಗಣಿತ ಬಗ್ಗೆ ಒಂದು ಸ್ವಲ್ಪ ನಿಮಗೆ ಬೇಸಿಕ್ಕಾಗಿ ಹೇಳ್ಕೊಡ್ತೀನಿ. ಆಮೇಲೆ ನಿಮಗೆ ಇದು ಅರ್ಥ ಆದರೆ ಮುಂದಿಂದು ನಾನು ಹೇಳ್ಕೊಡ್ತೀನಿ ನೋಡಿ. ಅರ್ಥ ಇರುತ್ತೆ, ತುಂಬ ಸಿಂಪಲ್ ಇದೆ. Basic basic Ganith ನೋಡಿ. ಫಸ್ಟ್ ನಮಗೆ ಅಂಕಿ ಸಂಖ್ಯೆಗಳ ಬಗ್ಗೆ ಎಲ್ಲ ಗೊತ್ತಿರಬೇಕು ನೋಡಿ. ಈಗ ಸಣ್ಣ ಒಂದನೇ ಕ್ಲಾಸ್ನಿಂದ ಸ್ಟಾರ್ಟ್ ಆದರೂ ಕೂಡ ನಾವು ಅದನ್ನೇ ಹೇಳ್ತೀವಿ, ಟೆಂತ್ ಮಟ್ಟ ಹೋದರೂ ಕೂಡ ಅದನ್ನೇ ಹೇಳ್ತೀವಿ ನೋಡಿ. ಏನಿರಬೇಕು ಅಂದರೆ ಫಸ್ಟು ಬೇಸಿಕ್ ನಾಲೆಜನ್ನು ಗೊತ್ತಿರಬೇಕು. ಬೇಸಿಕ್ ನಾಲೆಜ್ ಬೇಸಿಕ್ ನಾಲೆಜ್ ಅಂದರೆ ನಮಗೆ ಅಂಕಿಗಳಂದರೆ ಏನು, ಸಂಖ್ಯೆಗಳಂದರೆ ಏನು, ಆಮೇಲೆ ದೊಡ್ಡ ಸಂಖ್ಯೆ ಯಾವುದು, ಚಿಕ್ಕ ಸಂಖ್ಯೆ ಯಾವುದು, ಈ ಥರ ಎಲ್ಲ ಗೊತ್ತಿರಬೇಕು ನೋಡಿ. ಫಸ್ಟ್ ಒಂದು ಒನ್ ಅಂಕಿ ಅಂದರೆ ಯಾವುದು ನೋಡಿ. ಅಂಕಿ ಅಂದರೆ ಒಂದಂಕಿ, ಒಂದೇ ಒಂದರಿಂದ ಒಂಬತ್ತರವರೆಗಿನ ಸಂಖ್ಯೆಗಳನ್ನು ಅಂಕಿಗಳು ಅಂತ ಕರಿತೀವಿ ನೋಡಿ ನಾವು. ಈಗ ಅತ್ಯಂತ ಒಂದಂಕಿಯ ಅತ್ಯಂತ ದೊಡ್ಡ ಸಂಖ್ಯೆ ಯಾವುದು? ಒಂದು ಅಂಕಿಯ ಅತ್ಯಂತ ದೊಡ್ಡ ಸಂಖ್ಯೆ ಯಾವುದು? ದೊಡ್ಡ ಸಂಖ್ಯೆ ಯಾವುದು? ಉತ್ತರ ಯಾವುದು ಅಂದರೆ ಅತ್ಯಂತ ದೊಡ್ಡ ಸಂಖ್ಯೆ ಒಂದು ಅಂಕಿದು ಉತ್ತರ ಒಂಬತ್ತು ಆಗಿರುತ್ತೆ ನೋಡಿ. ಉತ್ತರ ಒಂಬತ್ತು ಆಗಿರುತ್ತದೆ. ಕ್ವಶನ್ ನಂಬರ್ ಎರಡು, ಒಂದಂಕಿಯ ಒಂದು ಅಂಕಿಯ ಅತ್ಯಂತ ಚಿಕ್ಕ ಸಂಖ್ಯೆ ಯಾವುದು? ಚಿಕ್ಕ ಸಂಖ್ಯೆ ಯಾವುದು? ಚಿಕ್ಕ ಸಂಖ್ಯೆ ಯಾವುದು? ಉತ್ತರ ನೋಡಿ, ಅತ್ಯಂತ ಚಿಕ್ಕ ಸಂಖ್ಯೆ ಒಂದು. ಕ್ವಶನ್ ನಂಬರ್ ಮೂರು, ಅತ್ಯಂತ ಎರಡು ಅಂಕಿಯ ಎರಡು ಅಂಕಿಯ ಅತ್ಯಂತ ದೊಡ್ಡ ಸಂಖ್ಯೆ ಯಾವುದು? ಎರಡು ಅಂಕಿಯ ದೊಡ್ಡ ಸಂಖ್ಯೆ ತೊಂಬತ್ತೊಂಬತ್ತು, ತೊಂಬತ್ತೊಂಬತ್ತು. ಎರಡು ಅಂಕಿಯ ದೊಡ್ಡ ಸಂಖ್ಯೆ, ಅತ್ಯಂತ ದೊಡ್ಡ ಸಂಖ್ಯೆ ತೊಂಬತ್ತೊಂಬತ್ತು. ಎರಡು ಅಂಕಿಯ ಅತ್ಯಂತ ಚಿಕ್ಕ ಸಂಖ್ಯೆ ಯಾವುದು? ಚಿಕ್ಕ ಸಂಖ್ಯೆ ಯಾವುದು? ಅತ್ಯಂತ ಚಿಕ್ಕ ಸಂಖ್ಯೆ, ಎರಡು ಅಂಕಿಯ ಅತ್ಯಂತ ಚಿಕ್ಕ ಸಂಖ್ಯೆ ಯಾವುದು? ಅತ್ಯಂತ ಚಿಕ್ಕ ಸಂಖ್ಯೆ ನೋಡಿ, ಒಂದು ಸಂಖ್ಯೆ ದೊಡ್ಡದಾದ ಮೇಲೆ ಚಿಕ್ಕ ಸಂಖ್ಯೆ ಬಂದೇ ಬರ್ತದೆ. ಒಂದು ಸಂಖ್ಯೆ ದೊಡ್ಡದು ಮುಗಿದ ಮೇಲೆ ಎರಡು ಅಂಕಿಯ ಚಿಕ್ಕ ಸಂಖ್ಯೆ ಯಾವುದು ಬರ್ತದೆ? ಹತ್ತು ಬರ್ತದೆ. ಕ್ವಶನ್ ನಂಬರ್ ಐದು, ಮೂರು ಅಂಕಿಯ ಮೂರು ಅಂಕಿಯ ಅತ್ಯಂತ ಅತ್ಯಂತ ದೊಡ್ಡ ಸಂಖ್ಯೆ ಯಾವುದು? ಓಕೆನಾ? ಮೂರಂಕಿಯ ದೊಡ್ಡ ಸಂಖ್ಯೆ ಯಾವುದು? ಒಂಬತ್ತು ನೂರ ತೊಂಬತ್ತೊಂಬತ್ತು. ಕ್ವಶನ್ ನಂಬರ್ ಆರು, ಮೂರು ಅಂಕಿಯ ಅತ್ಯಂತ ಚಿಕ್ಕ ಸಂಖ್ಯೆ ಯಾವುದು? ಚಿಕ್ಕ ಸಂಖ್ಯೆ ಬರಿಬೇಕಾಗಿತ್ತು, ಯಾವುದು? ಮೂರು ಅಂಕಿಯ ಅತ್ಯಂತ ಚಿಕ್ಕ ಸಂಖ್ಯೆ ಯಾವುದು ಅಂದರೆ ನೂರು. ಮೂರಂಕಿಯ ಅತ್ಯಂತ ಚಿಕ್ಕ ಸಂಖ್ಯೆ ನೂರು. ಕ್ವಶನ್ ನಂಬರ್ ಏಳು, ನಾಲ್ಕು ಅಂಕಿಯ ಅತ್ಯಂತ ದೊಡ್ಡ ಸಂಖ್ಯೆ ಯಾವುದು? ಒಂಬತ್ತು ಸಾವಿರದ ಒಂಬತ್ತು ನೂರ ತೊಂಬತ್ತೊಂಬತ್ತು. ಕ್ವಶನ್ ನಂಬರ್ ಎಂಟು, ನಾಲ್ಕು ಅಂಕಿಯ ಅತ್ಯಂತ ಚಿಕ್ಕ ಸಂಖ್ಯೆ ಯಾವುದು? ನಾಲ್ಕು ಅಂಕಿಯ ಅತ್ಯಂತ ಚಿಕ್ಕ ಸಂಖ್ಯೆ ಒಂದು ಸಾವಿರ. ನಾಲ್ಕು ಅಂಕಿಯ ಅತ್ಯಂತ ಚಿಕ್ಕ ಸಂಖ್ಯೆ ಒಂದು ಸಾವಿರ. ಕ್ವಶನ್ ನಂಬರ್ ಒಂಬತ್ತು, ಐದು ಅಂಕಿಯ ಅತ್ಯಂತ ದೊಡ್ಡ ಸಂಖ್ಯೆ ಯಾವುದು? ಉತ್ತರ ಐದು ಅಂಕಿಯ ಅತ್ಯಂತ ದೊಡ್ಡ ಸಂಖ್ಯೆ ತೊಂಬತ್ತೊಂಬತ್ತು ಸಾವಿರದ ಒಂಬತ್ತು ನೂರ ತೊಂಬತ್ತೊಂಬತ್ತು. ಉತ್ ಕ್ವಶನ್ ನಂಬರ್ ಹತ್ತು, ಐದು ಅಂಕಿಯ ಐದು ಅಂಕಿಯ ಅತ್ಯಂತ ಚಿಕ್ಕ ಸಂಖ್ಯೆ ಯಾವುದು? ಉತ್ತರ, ಐದಂಕಿಯ ಅತಿ ಚಿಕ್ಕ ಸಂಖ್ಯೆ ಹತ್ತು ಸಾವಿರ. ಹತ್ತು ಹತ್ತು ಸಾವಿರ. ಓಕೆನಾ? ಇದು ಎಲ್ಲರಿಗೂ ಬರುವಂಥದ್ದು ಅತಿ ಬೇಸಿಕ್ ನಾಲೆಜ್. ಬಟ್ ಆದರೆ ಇದು ಕಲಿಯೋ ಟೈಮ್ದಲ್ಲಿ ಎಲ್ಲರೂ ಕಲ್ತಿರ್ತಾರೆ, ಮತ್ತು ಏನು ಮಾಡ್ತಾರೆ ಬಿಟ್ಟು ಕಲ್ತಾದ ಮೇಲೆ ಅದನ್ನು ವಾಪಸ್ ನೋಡಲ್ಲ, ಯಾರೂ ಕಲಿತಾ ಇಲ್ಲ. ಇದು ಇದು ಇಷ್ಟು ಸಣ್ಣ ವಿಷಯ. ಇದು ಎಲ್ಲಿ ಅಂದರೆ ದೊಡ್ಡ ದೊಡ್ಡ ಎಕ್ಸಾಮಿಗೆ ನಾನು ನೋಡ್ತಾ ಇದ್ದೀನಿ. ಬೇರೆ ಎಕ್ಸಾಮ್ ನಾವು ಯಾವುದೇ ಯಾವುದೇ ಒಂದು ಎಕ್ಸಾಮ್ಗೆ ಹೋಗಲಿ, ಏನು ಕೇಳ್ತಾರೆ ಅಲ್ಲಿ ನಡುವಿಂದು ತೆಗೆದು ಬಿಡ್ತಾರೆ ನೋಡಿ. ಮೂರು ಸಂಖ್ಯೆಗಳನ್ನು ಕೊಟ್ಟು ಇದು ದೊಡ್ಡದನ ಚಿಕ್ಕದನ ಅಂತ ಕೇಳ್ಬೋದು, ಅಥವಾ ಮೂರು ಅಂಕಿಯ ಚಿಕ್ಕ ಸಂಖ್ಯೆ ಅಥವಾ ದೊಡ್ಡ ಸಂಖ್ಯೆ, ಈ ಥರ ಒಂದು ಯಾವುದಾದ್ರೂ ಒಂದು ಕೇಳಿ ಏನು ಮಾಡ್ತಾರೆ ಅದರಲ್ಲಿ ಆಪ್ಷನ್ಗಳನ್ನು ಕನ್ಫ್ಯೂಸ್ ಮಾಡಲಿಕ್ಕೆ ಕ್ರಿಯೇಟ್ ಮಾಡ್ತಾರೆ ನೋಡಿ. ಅದು ಅದಕ್ಕೋಸ್ಕರ ಇದೇನಾಗ್ತದೆ ಅರ್ಥ ಆಗಲ್ಲ. ಇದು ಸಿಂಪಲ್ ಕ್ವಶನ್ ಮಾತ್ರ ಸಿಂಪಲ್, ಬಟ್ ತಿಳ್ಕೊಳ್ಳಿಲ್ಲ ಅಂದರೆ ತುಂಬ ಕಠಿಣ ಅನ್ನಿಸ್ತದೆ. ಆದರೆ ತುಂಬ ಸಿಂಪಲ್ ಇದು. ಒಂದನೇ ಮಕ್ಕಳು ಒಂದನೇ ಕ್ಲಾಸಿನ ಮಕ್ಕಳು ಕೂಡ ಹೇಳ್ತಾರೆ ಇದನ್ನು. ಆದರೆ ಕಲಿಬೇಕು, ಒಂದನೇ ಕ್ಲಾಸಿನ ಮಕ್ಕಳಾದರೂ ಕಲಿಬೇಕು, ದೊಡ್ಡ ಎಕ್ಸಾಮ್ ಬರೀಲಿಕ್ಕೆ ಹೋಗೋರು ಕೂಡ ಬರೀ ಕಲಿಬೇಕು ನೋಡಿ. ಇದು ನಾನು ಹೇಳ್ತಾ ಇರೋದು ಇದು ಯಾರಿಗೆ ಅಂತ ಕೇಳ್ಬೋದು ನೀವು. ಇಷ್ಟು ಸಿಂಪಲ್ ಕ್ವಶನ್ ಯಾರಿಗೆ? ಇದು ಒಂದರಿಂದ ಒಂದರಿಂದ ಹತ್ತು ಒಂದರಿಂದ ಹತ್ತು ಹತ್ತನೇ ತರಗತಿಯವರೆಗೆ ತರಗತಿಯವರೆಗೆ ಇದು ನಡೀತದೆ ನೋಡಿ. ಯಾಕಂದರೆ ಒಂದರಿಂದ ಹತ್ತನೇ ತರಗತಿ ಎಲ್ಲರಿಗೂ ಕೂಡ ಇದು ಬರ್ತದೆ ನೋಡಿ. ಇದು ಬರಲಾರ್ದೆ ಯಾರೂ ಇಲ್ಲ. ಹತ್ತನೇ ತರಗತಿ ಮೇಲೆ ಬರಲ್ವಾ, ಬಂದೇ ಬರ್ತದೆ. ಯಾಕಂದರೆ ಹೈಯರ್ ಏನೇ ಮಾಡಿರಿ ನೀವು, ಯಾವುದೇ ಒಂದು ಕ್ವಶನ್ ಏನೇ ಒಂದು ಎಕ್ಸಾಮ್ ಬರಲಿಕ್ಕೆ ಹೋದರೆ ಒಂದು ಇದರಲ್ಲಿ ಒಂದು ಯಾವುದಾದ್ರೂ ಒಂದನ್ನು ಹಾಕಿರ್ತಾರೆ ಸಂಖ್ಯೆ, ಅಂಕಿ ಸಂಖ್ಯೆಗಳ ಬಗ್ಗೆ. ಇನ್ನು ನಾನು ಬೇಸಿಕ್ ನಾಲೆಜಿಗೆ ನಾನು ಸ್ವಲ್ಪ ಹೇಳಿದ್ದೀನಿ ನಿಮಗೆ. ಏನು ಒಂದು ಈ ಬೇಸಿಕ್ನಿಂದ ಹೋಗಬೇಕು ಅಂತ ನಾನು ಹೇಳಿದ್ದೀನಿ. ಈ ಬೇಸಿಕ್ನಿಂದನೇ ನಾವು ಹೋದ್ರೇ ಮುಂದಿನ ನಮಗೆ ಅರ್ಥ ಆಗೋದು. ಇದು ಏನೂ ಗೊತ್ತಿಲ್ಲ ಅಂದರೆ ಮುಂದಿಂದು ಅರ್ಥ ಆಗಲ್ಲ ನೋಡಿ. ಅದಕ್ಕಾಗಿ ಇದನ್ನು ಹೇಳಿದ್ದೀನಿ. ನೀವು ಏನಾದರೂ ಅನ್ಕೋಬೋದು, ಇಷ್ಟು ಸಿಂಪಲ್ ಕ್ವಶನ್ ಯಾಕೆ ನಮಗೆ ಹೇಳ್ತಾರೆ, ಇವ್ರಿಗೇನು ಬೇರೆ ಕೆಲಸ ಇಲ್ವಾ ಅನ್ಕೋಬೋದು. ಆದರೆ ಇದು ಏನಿದೆ ಅಂದರೆ ಇದನ್ನು ಗಣಿತನ ಕಲೀಲಿಕ್ಕೆ ಕೂಡ್ತಾರಲ್ಲ ಅವರಿಗೆ ಅರ್ಥ ಆಗೋದು. ಮತ್ತು ಬೇರೆ ದೂರಿಂದ ನೋಡೋರಿಗೆ ಇದು ಸಿಂಪಲ್ ಅನ್ನಿಸ್ತದೆ. ಆದರೆ ಎಕ್ಸಾಮ್ ಬರೀಲಿಕ್ಕೆ ಹೋದಾಗೆ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು. ಅದಕ್ಕಾಗಿ ನಾನು ಇವತ್ತು ಹೇಳಿದ್ದೀನಿ. ನಿಮಗೆ ಇದ್ರ ಬಗ್ಗೆ ಇಷ್ಟ ಅನಿಸ್ತು ಅಂದರೆ ನನಗೆ ಕಮೆಂಟ್ ಮಾಡಿ. ಇದು ಬೇಡ ನಮಗೆ ಸರಳ ಅನ್ನಿಸ್ತಿದೆ, ಇದಕ್ಕಿಂತ ಕಠಿಣಾಗಿ ತೊಗೊಳ್ಳಿ ಅಂತ ಕೇಳಿ ಹೇಳಿದ್ರು ಕೂಡ ಹೇಳಿ ತೊಗೋತೀನಿ. ನಾನು ಇನ್ನೂ ಇದರಲ್ಲಿ ಏನೇನು ಹೇಳಬೇಕು ಅಂದ್ಕೊಂಡಿದ್ದೀನಿ ಅಂದರೆ ಬೇಸಿಕ್ನಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಅಂಕಿ ಸಂಖ್ಯೆಗಳ ಬಗ್ಗೆ, ದೊಡ್ಡ ಸಂಖ್ಯೆ, ಚಿಕ್ಕ ಸಂಖ್ಯೆ, ಏರಿಕೆ ಇಳಿಕೆ, ಆಮೇಲೆ ಇದೆಲ್ಲ ನಿಮಗೆ ಹೇಳಿ, ಆಮೇಲೆ ಪ್ಲಸ್ಸು ಮೈನಸ್ಸು ಇಂಟು, ಆಮೇಲೆ ಡಿವಿಷನ್, ಈ ಥರ ನಾನು ಈ ಬೇಸಿಕ್ ನಾಲೆಜ್ಗಳನ್ನು ಒಂದೊಂದು ಒಂದೊಂದು ದಿನ ಒಂದೊಂದು ಹೇಳ್ತಾ ಹೋಗ್ತೇನೆ. ಅದು ಆದಮೇಲೆ ಇದು ಎಲ್ಲರಿಗೆ ಅಂದರೆ ನಿಮಗೆ ದೊಡ್ಡವರಿಗೆ ಇದು ಯೂಸ್ ಇಲ್ಲ ಅನ್ನಿಸ್ತದೆ, ಆದರೂ ಬೇಸಿಕ್ ನಾಲೆಜ್ ಯಾವಾಗಾದರೂ ಕಣ್ಣು ಹಾಸ್ತಾ ಹೋಗಬೇಕು ನೋಡಿ. ನಿಮಗೆ ಬೇಡ ಅಂದರೆ ನಿಮ್ಮ ಮನೆಯಲ್ಲಿರುವಂಥ ಚಿಕ್ಕ ಮಕ್ಕಳಿಗೆ ಕೂಡ ಹೇಳ್ಕೊಡ್ಲಿಕ್ಕೆ ಆಗ್ತದೆ. ಇದು ದೊಡ್ಡವರಿಗೆ ಎಕ್ಸಾಮ್ ಬರೆಯೋರಿಗೆ ಅನುಕೂಲ ಬೇಡ ಅಂದರೆ ಇದು ಬಿಡಿ. ಇಲ್ಲಿ ಮನೆಯಲ್ಲಿರೋರಿಗೆ ಮಕ್ಕಳು ಇರ್ತವೆ, ಕಲ್ತು ಬಿಟ್ಟಿರ್ತಾರೆ, ಇಪ್ಪತ್ತು ವರ್ಷ ಹದಿನೈದು ಇಪ್ಪತ್ತು ವರ್ಷ ಆಗಿರ್ತದೆ, ಮರು ಆಗಿರ್ತದೆ. ಮಕ್ಕಳು ಸ್ಕೂಲಲ್ಲಿ ಏನು ಕಲ್ತು ಬರ್ತಾರೆ ಅದಷ್ಟೇ, ಮನೆಯಲ್ಲಿ ಏನೂ ಹೇಳಲಿಕ್ಕೆ ಸಾಧ್ಯ ಆಗಲ್ಲ ನೋಡಿ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ನೀವು ಸ್ವಲ್ಪ ಯಾರಾದರೂ ಪೇರೆಂಟ್ಸ್ ಇದ್ದರೆ ನೋಡಿ, ಇದನ್ನು ನೋಡಿಬಿಟ್ಟು ಏನು ಮಾಡಿ ನೀವು ನಿಮ್ಮದೇ ಆದಂಥ ಶೈಲಿಯಲ್ಲಿ ಮಕ್ಕಳಿಗೆ ತಿಳಿಸ್ಕೊಡ್ತಾ ಹೋಗಿ. ಆದರೆ ನಾನು ಇದನ್ನು ಇಷ್ಟಕ್ಕೆ ನಿಲ್ಲಿಸಲ್ಲ. ನೀವೆಲ್ಲರೂ ನನಗೆ ನೋಡಿ ಕಮೆಂಟ್ ಮಾಡಿದರೆ ಮತ್ತು ಯಾವ ಥರ ಹೇಳಬೇಕು ಅಂತ ನೀವು ಕೇಳಿದರೆ ಕೇಳಿಕೊಂಡ್ರೆ ತುಂಬ ಬೇಸಿಕ್ನಿಂದ ಹೋಗ್ತಾ ಇದ್ದೀನಿ. ತುಂಬ ಹೇಳೋದಿದೆ ಮುಂದೆ. ದೊಡ್ಡ ದೊಡ್ಡ ಲೆಕ್ಕಗಳನ್ನು ದೊಡ್ಡ ದೊಡ್ಡ ಮಂದಿ ಹೇಳ್ತಾರೆ. ಆದರೆ ದೊಡ್ಡ ಲೆಕ್ಕಗಳು ದೊಡ್ಡ ಎಕ್ಸಾಮ್ ಬರೆಯೋರು ನೋಡಲಿ. ಆದರೆ ಚಿಕ್ಕ ಮಕ್ಕಳು, ಪೇರೆಂಟ್ಸು ಮತ್ತು ಸ್ವಲ್ಪ ಸ್ವಲ್ಪ ಇರ್ತದಲ್ಲ, ಅರ್ಧಂಬರ್ಧ ಕಲಿತು ನಮಗೆ ನೆನಪು ಉಳಿಯಲ್ಲ ಅನ್ ಅಂತಾರಲ್ಲ, ಅವರು ಇಲ್ಲಿಂದ ಸ್ಟಾರ್ಟ್ ಮಾಡಲಿ ಅಂತ ನಾನು ಕೇಳ್ಕೊತಿದ್ದೀನಿ. ನಿಮಗೆ ಹೇಗೆ ಅನಿಸ್ತಿದೆ ಹೇಳಿ. ಆದರೆ ಈ ಚಾನಲನ್ನು ನೀವು ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ. ಮಾಡಿಕೊಂಡ್ರೆ ಏನಾಗ್ತದೆ ನಿಮಗೆ, ನಾನು ಹಾಕಿದಂಥ ವಿಡಿಯೋಗಳು ಪಟ್ಟಂತ ಬಂದು ನಿಮಗೆ ತಲುಪ್ತದೆ. ನೀವೇನು ಮಾಡ್ತೀರಾ, ಆಮೇಲೆ ನೋಡ್ತೀರಾ. ಇಲ್ಲಾಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಇವತ್ತೊಂದು ವಿಡಿಯೋ ನೀವು ನೋಡಿರ್ತೀರಿ, ನಾಳೆ ನೋಡಿದ್ರೆ ಆಯಿತು ಬಿಡು ಅಂತ ಅರ್ಧಕ್ಕೆ, ಅಥವಾ ನಾಳೆ ನೋಡಿದ್ರೆ ಆಯಿತು ಈ ವಿಡಿಯೋವನ್ನು ಅಂತ ಅಷ್ಟೇ ನೋಡಿ ಬಿಟ್ಟಿರ್ತೀರ. ನಾಳೆ ನೋಡಿದರೆ ನಿಮಗೆ ಸಿಗಲ್ಲ. ಯಾಕೆಂದರೆ ಚೆಕ್ ಮಾಡ್ತಾ ಹೋದರೆ ಇದು ಮುಂದೆ ಬರಲ್ಲ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರಿ ಅಂದರೆ ನೀವು ಏನು ಮಾಡಲಿಲ್ಲ ಅಂದರೂ ಕೂಡ ನಿಮ್ಮ ಹತ್ರ ಇರ್ತದೆ, ನೀವು ಯಾವಾಗ ಬೇಕಾದರೂ ನೋಡಲಿಕ್ಕೆ ಆಗ್ತದೆ. ಮತ್ತು ನಾವು ಹಾಕಿದ ಕೂಡಲೇ ನಿಮಗೆ ದಾರಿ ಕಾಯೋದು, ಆಮೇಲೆ ಯಾವಾಗ ಹಾಕ್ತಾರೋ ಏನೋ ಅನ್ನುವಂಥ ಅವಶ್ಯಕತೆ ಇಲ್ಲ. ನಾವು ಹಾಕಿದ ಕೂಡಲೇ ನಿಮಗೆ ಬರ್ತದೆ. ಅದೆಲ್ಲ ಮಾಡಬೇಕು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಒತ್ತಿ ಆಲ್ ಅಂತ ಹಾಕೊಂಬಿಡಿ. ಆಲ್ ಅಂತ ಹಾಕಿದರೆ ಏನಾಗ್ತದೆ, ನಾವು ಹಾಕಿರೋಂಥ ನೋಟಿಫಿಕೇಷನ್ ನಿಮಗೆ ಟಕ್ ಅಂತ ಬರ್ತದೆ, ಇಲ್ಲಾಂದರೆ ಬರಲ್ಲ ನೋಡಿ. ಮೊರೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು ಕೂಡ ನೀವಾಗೆ ಹೋಗಿ ನೋಡೋವರೆಗೆ ಸಿಗಲ್ಲ. ಆಲ್ ಅಂತ ಮಾಡಿದರೆ, ಆಲ್ ಅಂತ ಮಾಡಿ ಬೆಲ್ ಐಕನನ್ನು ಟಚ್ ಮಾಡಿದರೆ ನೀವು ಎಲ್ಲ ವಿಡಿಯೋಗಳು ನಿಮ್ಮ ಮುಂದೆ ಬರ್ತವೆ, ನೀವು ನೋಡ್ತೀರಾ. ನೋಡಿ ಮತ್ತು ತಿಳ್ಕೊಳ್ಳಿ. ನಿಮಗೆ ಇದು ಭಾಳ ಈಸಿ ಇದೆ, ಇಂಥದ್ಯಾಕೆ ಹೇಳಿರಾ ಅನ್ಬಿ ಅನ್ನೋದಿದ್ರೂ ಕೂಡ ಹೇಳಿ. ಇದಕ್ಕಿಂತ ಕಷ್ಟ ಇರೋಂಥ ಕ್ವಶನ್ಗಳನ್ನು ನಾನು ಹೇಳ್ತೀನಿ. ತುಂಬ ನಾಲೆಜ್ ಇದೆ ಗಣಿತಲ್ಲಿ ಕೂಡ. ಆದರೆ ನಾನು ಇಷ್ಟು ಸಿಂಪಲ್ ಆಗಿರೋಂಥ ಕ್ವಶನ್ಗಳನ್ನು ಯಾಕೆ ಅಂತ ನಾನು ಬಿಟ್ಟಿದ್ದೆ. ಬಟ್ ದೊಡ್ಡವ್ರಿಗೆ ಏನಾದರೂ ಮಾಡಿ ಕಷ್ಟ ಮಾಡಿ ಕಲಿತಾರೆ. ಮಕ್ಕಳು ಯಾರ ಜೊತೆ ಕಲಿಬೇಕು? ಟೀಚರ್ಸ್ ಹೇಳಬೇಕು, ಇಲ್ಲಾಂದರೆ ತಾಯಿ ತಂದೆ ಹೇಳಬೇಕು ನೋಡಿ. ಅವ್ರಿಗೆ ಕೈಯಲ್ಲಿ ಕೂಡ ಮೊಬೈಲು ಕೂಡ ಕೊಡ್ ಕೊಡಲ್ಲ ಜಾಸ್ತಿ. ಹಾಗಂತ ಅವರಿಗೆ ಬೇಸಿಕ್ ನಾಲೆಜ್ ಗೊತ್ತಿರಲ್ಲ. ನೀವು ಹೇಳಿ, ತಾಯಿ ತಂದೆ ಆದವ್ರು ಹೇಳಿ, ಅಕ್ಕಗಳು ಅಣ್ಣಗಳು ಮನೇಲಿದ್ದರೆ ಅವರಾದರೂ ಸ್ವಲ್ಪ ನೋಡಿಬಿಟ್ಟು ಮಕ್ಕಳಿಗೆ ಹೇಳಿ. ಹೇಳ್ತೀರಾ ಅಂದ್ಕೊಂಡಿದ್ದೀನಿ. ನನಗೆ ಮಕ್ಕಳಂದರೆ ಅಷ್ಟು ಇಷ್ಟ, ಅದಕ್ಕೆ ನಾನು ಬೇಸಿಕ್ನಿಂದ ತೊಗೊಂಡಿದ್ದೀನಿ. ಮಕ್ಕಳಿಗಾದರೂ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ. ನನ್ನಲ್ಲಿ ಏನಾದರೂ ನಿಮಗೆ ಫಾಲ್ಟ್ ಅನಿಸಿದರೆ ಹೇಳಿ. ನೋಡ್ತೀರಾ ಅಂದ್ಕೊಂಡಿದ್ದೀನಿ, ನೋಡಿ. ಇದೇ ಥರ ವಿಡಿಯೋಗಳನ್ನು ಮಾಡ್ತೀನಿ. All thank you, bye bye.